ಸರ್ ಬರೀ ಎಪ್ಪತ್ತೈದು ಲಕ್ಷಕ್ಕೆ ತ್ರೀ ಬಿ ಎಚ್ ಕೆ villa ಕೊಡ್ತಾ ಇದ್ದೀನಿ thousand five hundred square feet site three B H K duplex villa ನಾವು ಕೊಡ್ತಾ ಇದ್ವಿ ಬೆಂಗಳೂರಲ್ಲಿ ಸೈಟ್ ತಗೊಬೇಕಂದ್ರೆ ಕೋಟಿ ಕೋಟಿ ಹೇಳ್ತಾರೆ ಸರ್ ಬಟ್ ನಮ್ಮ ಲೇಔಟ್ ಅಲ್ಲಿ ಬರೀ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ದುಡಿಯೋರು ಕೂಡ ಬಂದು ಸೈಟ್ ತಗೊಬೋದು ಸರ್ ನಮ್ಮ ಲೇಔಟ್ ಇರೋದು ಬಿಡದಿ ಸ್ಮಾರ್ಟ್ ಸಿಟಿ ಹತ್ರ ಇಲ್ಲಿ ಇನ್ವೆಸ್ಟ್ ಮಾಡಿದವ್ರಿಗೆ ಪ್ರತಿಯೊಬ್ಬರಿಗೂ within one or two years ಅಲ್ಲಿ one is to two one is to three ಆಗೋದ್ರಲ್ಲಿ ಯಾವುದೇ ತರ ಅನುಮಾನ ಇಲ್ಲ ಸರ್ ಸುತ್ತಮುತ್ತ ಎಲ್ಲಿ ಬೇಕಾದ್ರೂ ವಿಚಾರಿಸಿ ಸರ್ ರಾಮೋಹಳ್ಳಿ ಆಗೋ ದೊಡ್ಡಾಲದಮರ ಆಗಿರ್ಬೋದು ಮೂರುವರೆ ಸಾವಿರದಿಂದ ಏಳುವರೆ ಸಾವಿರ ಇದೆ ಪರ್ ಸ್ಕ್ವೇರ್ ಫೀಟ್ ಬಟ್ ನಾವು ಮಾತ್ರ ಕೊಡ್ತಾ ಇರೋದು ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸರ್ ಬೆಂಗಳೂರಲ್ಲಿ ಸೈಟ್ ರಿಜಿಸ್ಟರ್ ಆಗ್ತಿಲ್ಲ ಅಂತ ಎಲ್ಲರೂ ಹೇಳ್ತಾರೆ ಬಟ್ ನಮ್ಮ ಲೇಔಟ್ಗೆ ಬನ್ನಿ sir B M R D A approval individual ಈ ಖಾತಾ ಆಲ್ರೆಡಿ ಸೈಟ್ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟ್ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರೀಮಿಯಂ ಅಂದ್ರೆ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದಲ್ಲ ಸರ್ ಕೊಟ್ಟು ನೋಡಿಸ್ಬೇಕು ನೋಡಿ ಸರ್ ಐವತ್ತಡಿ concrete road concrete drain underground electricity cabling twenty four hours security guard and again individual ನಿಮ್ಗೆ water connection and sewage line ಇದು ಸರ್ ಪ್ರೀಮಿಯಂ ಅಂತಂದ್ರೆ ಸರ್ ನಮ್ಮ ಲೇಔಟಲ್ಲಿ ಯಾಕೆ ಸೈಟ್ ತೊಗೊಬೇಕಂದ್ರೆ ನಾನೂರು ಎಕರೆ K H B layout attach ಇದೆ ಅಂಡ್ ಬಿಡದಿ ಸ್ಮಾರ್ಟ್ ಸಿಟಿ ಹತ್ರ ಇದೆ ಅಂಡ್ ಮನೆ ಕಟ್ಕೊಳ್ಳೋದಕ್ಕೂ ತುಂಬಾ ಚೆನ್ನಾಗಿದೆ ಅಂಡ್ ನೀವು ಇನ್ವೆಸ್ಟ್ಮೆಂಟ್ ಆದ್ರೂ ತುಂಬಾ ಚೆನ್ನಾಗಿದೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಹರೀಶ್ ಕುಮಾರ್ ಅಂತ ಅರ್ಥ ಸಿದ್ಧಿ ವೆಂಚರ್ಸ್ ಕಂಪನಿಯ ಮ್ಯಾನೇಜಿಂಗ್ ಪಾರ್ಟ್ನರ್ ಮಾತಾಡ್ತಾ ಇದ್ದೀನಿ ಇವತ್ತು ನಾವು ಬಂದಿರೋದು ದೊಡ್ಡಾಲದ ಮರ ಹತ್ರಂತಹ ಒಂದು B M R D A premium gated community layout ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇದು ಟೋಟಲ್ ಎಷ್ಟು ಎಕರೆ ಬರುತ್ತೆ ಆ್ಯಂಡ್ ಟೋಟಲ್ ಆಗಿ ಎಷ್ಟು ಸೈಟ್ಸ್ ಇದೆ ಇಲ್ಲಿ ಆ್ಯಂಡ್ ಅವೈಲೇಬಲ್ ಸೈಟ್ ಎಷ್ಟಿದೆ ಆ್ಯಂಡ್ ನಾವು ಇಲ್ಲಿ ಏನೇನು ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ ಇದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಬರ್ತೀನಿ ನಮ್ಮ ಪ್ರಾಜೆಕ್ಟ್ ಹೆಸರು A T R Keerthi infinity ಅಂತ ದೊಡ್ಡಾಲದ ಮರ ರುಪೀಸ್ ರೆಸಾರ್ಟ್ ಹಿಂದ್ಗಡೆ ಬರುತ್ತೆ ಈ ಪ್ರಾಜೆಕ್ಟ್ನ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಸರ್ ಬೆಂಗಳೂರಲ್ಲಿ ಸೈಟ್ ತೊಗೊಳಕ್ಕೆ ಯಾರು ಆಸೆ ಇರಲ್ಲ ಹೇಳಿ ಒಂದು ಮಿಡಲ್ ಕ್ಲಾಸ್ ಪರ್ಸನ್ಗೆ ಒಂದು ಬೆಂಗಳೂರಲ್ಲಿ ಒಂದು ಸೈಟ್ ಮಾಡಬೇಕು ಒಂದು ಮನೆ ಮಾಡಬೇಕು ಅನ್ನೋದು ತುಂಬ ಆಸೆ ಇರುತ್ತೆ ಬಟ್ ಆದರೆ ಇಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದರೆ ಕೋಟಿ ಕೋಟಿ ರೇಟ್ ಹೇಳ್ತಾರೆ ಸರ್ ಸೈಟ್ ತೊಗೊಳಕ್ಕಾಗಿ ಮನೆ ಕಟ್ಟೋಕ್ಕಾಗಿರ್ಬೋದು ಸೊ ಒಂದು ಮಿಡಲ್ ಕ್ಲಾಸ್ ಪರ್ಸನ್ ಆಗಿರ್ಬೋದು lower middle class upper middle class ಅವ್ರಿಗೆಲ್ಲ ತುಂಬ ಕಷ್ಟ ಆಗ್ತದೆ ಸರ್ ಒಂದು ಸೈಟ್ ತೊಗೊಳೋದಕ್ಕೆ ಬಟ್ ಆದರೆ ನನ್ನ ಹತ್ರ ಬನ್ನಿ ಸರ್ ನಮ್ಮ ಲೇಔಟಿಗೆ ಬನ್ನಿ ಸರ್ ನಾವು ಕೊಡ್ತೀವಿ ಒಂದು gated community premium residential layout ತಿಂಗಳಿಗೆ ನೀವು ನಲ್ವತ್ತರಿಂದ ಐವತ್ತು ಸಾವಿರ ದುಡಿತೀರ ಅಂತಂದರೆ ನಮ್ಮ ಲೇಔಟಲ್ಲಿ ನೀವು thousand two hundred square feet thousand five hundred square feet and again ಒಂದು ಒಳ್ಳೆ ತ್ರೀ ಬಿ ಎಚ್ ಕೆ ವಿಲ್ಲ ಕಟ್ಕೊಂಡು ನೆಮ್ಮದಿಯಾಗಿರ್ಬೋದು ಅಂಥ ಲೇಔಟ್ ಕೊಡ್ತೀನಿ ಸರ್ ನಾವು ಟೋಟಲ್ ಆಗಿ ಬಂದು ಆರು ಎಕರೆ ಐದು ಗುಂಟೆಯಲ್ಲಿ ಮಾಡ್ತಾರಂತಹ ಇದೊಂದು layout B M R D A approval individual ಈ ಖಾತಾ ತೊಂಬತ್ತು ವಿವಿಧ ಅಳತೆಯ ಸೈಟುಗಳು ನಮ್ಮ ಹತ್ರ ಇದೆ actually thousand two hundred square feet ಆಗಿರ್ಬೋದು thousand five hundred square feet ಆಗಿರ್ಬೋದು ಈ ಥರದ್ದು ಅವೈಲಬಿಲಿಟಿ ನಮ್ಮ ಹತ್ರ ತುಂಬ ಚೆನ್ನಾಗಿದೆ ಆ್ಯಂಡ್ ಅಗೇನ್ ತುಂಬ ಜನ ಆಲ್ರೆಡಿ ಬಂದು ತೊಗೊಂಡಿದ್ದಾರೆ ಸೈಟ್ಸು ಆ್ಯಂಡ್ ಅಗೇನ್ ಮನೆನೂ ಕಟ್ಟಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಆ್ಯಂಡ್ ಇನ್ನು ನಮ್ಮ ಹತ್ರ ಇವಾಗ ಇನ್ನೂ ತುಂಬ ಸೈಟ್ಸ್ ಅವೈಲೇಬಲ್ ಇದೆ ನೀವು ಬೇಗ ಬಂದಷ್ಟು ನಿಮ್ಗೆ ಒಳ್ಳೊಳ್ಳೆ ಸೈಟ್ಗಳು ಸಿಗುವಂಥ ಒಂದು ಅವಕಾಶ ಸಿಗುತ್ತೆ ಸರ್ ನೀವು ನಮ್ಮ ಲೇಔಟ್ ಅಕ್ಕಪಕ್ಕದಲ್ಲಿ ಏನಿದೆ ಅಂತ ನೀವು ನೋಡೋದಾದ್ರೆ ಆ್ಯಂಡ್ ನಮ್ಮ ಲೇಔಟ್ ಎಲ್ಲಿ ಬರುತ್ತೆ ಅಂತ ನೀವು ಕೇಳೋದಾದ್ರೆ ದೊಡ್ಡಾಲದ ಮರ ಹತ್ರ ಎಲ್ರಿಗೂ ಗೊತ್ತಿರುತ್ತೆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅಲ್ಲಿ ರಾಮೋಹಳ್ಳಿ ಗೇಟ್ ಬರುತ್ತೆ ರಾಮೋಹಳ್ಳಿ ಗೇಟ್ ಆದಮೇಲೆ ನೆಕ್ಸ್ಟ್ ದೊಡ್ಡಾಲದ ಮರ ದೊಡ್ಡಾಲದ ಮರ ಹತ್ರ ನೀವು ಮುಂದೆ ಬಂದರೆ ರುಪ್ಪೀಸ್ ರೆಸಾರ್ಟ್ ಅಂತ ಬರುತ್ತೆ ನಮ್ಮ ಫೇಮಸ್ ಸ್ಯಾಂಡಲ್ವುಡ್ ಸೂಪರ್ ಸ್ಟಾರ್ ಆಗಿಂತ ಉಪೇಂದ್ರ ಅವರಾಗಿ ಜಾಗ ಆ ರೂಪ್ ರುಪೀಸ್ ರೆಸಾರ್ಟ್ ಹಿಂಭಾಗ ಬರುವಂತಹ ಜಾಗ ನಮ್ಮದು ನಮ್ದು ಏನಂತಾರೆ ಬ್ಯಾಲಾಳು ವಿಲೇಜ್ ಅಂತ ಬರುತ್ತೆ ಇದು ನಮ್ಮ ಲೇಔಟ್ ಎಕ್ಸಾಕ್ಟ್ ಲೊಕೇಶನ್ನು ಇಲ್ಲಿ ನೀವು ಸ್ಕೂಲು ಕಾಲೇಜಸ್ಸು ಅಥವಾ ಹಾಸ್ಪಿಟಲ್ಸ್ ನೋಡೋದಾದ್ರೆ ಸ್ಕೂಲ್ಸ್ ಎಲ್ಲ ಬಂದು ಇಲ್ಲಿ ಯೂನಿವರ್ಸಲ್ ಗ್ರೀನ್ ಸ್ಕೂಲ್ ಅಂತ ಇದೆ sir one of the best education institute ಅಂತ ಹೇಳ್ಬೋದು and again L N R world school ಅಂತಿದೆ ಪಿ ಯು ಕಾಲೇಜ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಈ ಥರದ್ದು ಕಾಲೇಜು ಚೆನ್ನಾಗಿದೆ. And again G R International School ಅಂತ ಬರುತ್ತೆ. ಅದು ನಿಮಗೆ ವಿತಿನ್ ಜಸ್ಟ್ ಟೂ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಇರುವಂಥದ್ದು. ಆ್ಯಂಡ್ ಅಗೇನ್ ಈಸ್ಟ್ ವೆಸ್ಟ್ ನಿಮಗೆ ಕಾಲೇಜಸ್ ನೀವು ಕೇಳಿರ್ತೀರ, ಈಸ್ಟ್ ವೆಸ್ಟ್ ಇನ್ಸ್ಟಿಟ್ಯೂಟ್ ಅಂತ ಕೇಳಿರ್ತೀರ, ಅದು ಕೂಡ ನಮ್ಗೆ ಹತ್ರ ಇದೆ. ಡಾನ್ ಬಾಸ್ಕೋ ಸ್ಕೂಲ್ ಇದೆ sir, one of the famous school ಬರುತ್ತೆ. And again Marigold International School ಇದೆ. ಇಷ್ಟೊಂದು ಸ್ಕೂಲು ಕಾಲೇಜು ಹತ್ರ ಇದೆ ನಮ್ಮ ಪ್ರಾಪರ್ಟಿಗೆ. ಅದು ಬಿಟ್ಟು ನೀವು ನೋಡೋದಾದ್ರೆ ಸಂಜೀವಿನಿ ಹಾಸ್ಪಿಟಲ್ ಅಂತ ಸರ್, ರಾಮೋಹಳ್ಳಿಯಲ್ಲಿ ಬರೀ ನಿಮ್ಗೆ ಆರರಿಂದ ಏಳು ನಿಮಿಷಕ್ಕೆ ರೀಚ್ ಆಗ್ತೀರಾ. Twenty four bar seven services ಅವ್ರು ಕೊಡ್ತಾ ಇರೋಂಥದ್ದು. ಎಲ್ಲ ಥರದ ಕೇಸಸ್ ಅವ್ರು ಅಟೆಂಡ್ ಮಾಡ್ತಾರೆ. ಆ್ಯಂಡ್ ಸಿನ್ಸ್ ಇಲ್ಲಿ ನಮ್ಮ ಪ್ರಾಪರ್ಟಿಯಿಂದ ರಾಮೋಹಳ್ಳಿಗೆ ಟ್ರಾಫಿಕ್ ಇಲ್ಲದೆ ಇರೋದ್ರಿಂದ ನೀವು ತುಂಬ ಬೇಗ ರೀಚ್ ಆಗ್ಬೋದು ಆ ಲೊಕೇಶನ್ಗೆ ಎನಿ ಎಮರ್ಜೆನ್ಸಿ ಕೇಸಸ್ ಇದ್ದರೆ. ಇದು ಒಂದೊಂದು ಆಡ್ ಆನ್ ಅಡ್ವಾಂಟೇಜ್ ಆಗುತ್ತೆ. ಆ್ಯಂಡ್ ನಮ್ಮ ಪ್ರಾಪರ್ಟಿ ಬಂದು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ it is a K H B attach property ಬರುತ್ತೆ. ನಾನೂರು ಎಕರೆಯಲ್ಲಿ ಇರುವಂಥ ಒಂದು K H B attach property ಇದು. ಆ್ಯಂಡ್ ಇಸ್ರೋ ಕೂಡ ನಿಮ್ಗೆ ಹತ್ರ ಆಗುತ್ತೆ. ಇದು ನಮ್ಮ ಪ್ರಾಪರ್ಟಿಗೆ ಇರುವಂತಹ ಮೇಜರ್ ನೈಬರ್ಹುಡ್. ಆ್ಯಂಡ್ ಅಗೇನ್ ನೀವು ಒಂದು B M T C connectivity, public transport ಅಂತ ನೀವೇನಾದ್ರು ಕೇಳ್ತೀರಂತಂದ್ರೆ two twenty seven R, two twenty seven W, two twenty seven C, two twenty seven D ಈ ಥರ ಬಸ್ಸಸ್ಸು ನಿಮಗೆ ಕೆ ಆರ್ ಮಾರ್ಕೆಟಿಂದ, ನಾಯಂಡಹಳ್ಳಿಯಿಂದ, ಎಗೇನ್ ಆರ್ ಆರ್ ನಗರದಿಂದ, ಕೆಂಗೇರಿ, ಎಗೇನ್ ಈ ರೂಟಿಂದ ನಿಮಗೆ ಬಂದು ರಾಮೋಹಳ್ಳಿ, ದೊಡ್ಡಾಲದ ಮರ, ಬ್ಯಾಲಾಳು, ಈ ಥರ ನಿಮಗೆ ಹೆಜ್ಜಾಲ ಆ ಕಡೆ ಬಿಡದಿವರೆಗೂ ನಿಮಗೆ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ನಿಮಗೆ ಮೆಟ್ರೋ ಸ್ಟೇಷನ್ ಅಂತ ನೋಡಿದ್ರೆ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಬರೀ ನಿಮಗೆ ಹತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಅದು ಬರೀ ಇಪ್ಪತ್ತು ನಿಮಿಷದಲ್ಲಿ ರೀಚ್ ಆಗ್ಬೋದು, because ಇದು ಟ್ರಾಫಿಕ್ ಫ್ರೀ ರೋಡ್ಸು. ನಮ್ಮ ಲೇಔಟಲ್ಲಿ ನೀವು ಅಮ್ಯುನಿಟೀಸ್ ನೋಡೋದಾದ್ರೆ sir, grand entrance arch, twenty four hours security guard ಇರ್ತಾರೆ and twenty four hours C C T V camera and complete concrete road ಕೊಡ್ತಾ ಇದ್ವಿ. ನೀವು ನೋಡ್ತಾ ಇರ್ಬೋದು, ಇದು ಐವತ್ತಡಿ ರೋಡ್ ಇದು. ಬೇರೆಯವ್ರ ಥರ ಇಪ್ಪತ್ತಡಿ, ಇಪ್ಪತ್ತೈದು ಅಡಿ ರೋಡ್ ಕೊಡೋದು, ಬನ್ನಿ ಸರ್ ನಮ್ಮ ಲೇಔಟು ಪ್ರೀಮಿಯಂ ಅನ್ನೋದು, ಅದೆಲ್ಲ ಸರ್ ಪ್ರೀಮಿಯಂ, ಇದು ಪ್ರೀಮಿಯಮು. ಈ ಥರ ಕಾಂಕ್ರೀಟ್ ರೋಡ್ ಐವತ್ತಡಿ ರೋಡ್ ಕೊಡಬೇಕು. ಅದು ಬಿಟ್ಟು ಕಂಪ್ಲೀಟ್ ಲೇಔಟಲ್ಲಿ ನಿಮಗೆ ಮೂವತ್ತಡಿ ರೋಡ್ ಇದೆ. ಮೂವತ್ತಡಿಗಿಂತ ಯಾವುದು ರೋಡ್ ಕಡಿಮೆ ಇಲ್ಲ. And again underground electricity cabling ಕೊಡ್ತಾ ಇದ್ದೀವಿ. ಇಡೀ ಲೇಔಟಲ್ಲಿ ನೀವು ನೋಡೋದಾದ್ರೆ ಸ್ಟ್ರೀಟ್ ಲೈಟ್ ಅನ್ನೋದು ಬಿಟ್ಟರೆ ಓವರ್ ಹೆಡ್ ಅದು ಬಿಟ್ಟು ಇನ್ನೆಲ್ಲ ಕಂಪ್ಲೀಟಾಗಿ ಅಂಡರ್ಗ್ರೌಂಡ್ ಇರುತ್ತೆ. ಅದೇ ನಿಮಗೆ ಸ್ಟ್ರೀಟ್ ಲೈಟ್ ಅಂತ ನಾನು ತೋರಿಸಿರೋಂಥದ್ದು. ಆ್ಯಂಡ್ ಅಗೇನು ಕಾಂಕ್ರೀಟ್ ಡ್ರೈನ್ ಕೊಡ್ತಾ ಇದೀವಿ ಸರ್. ಎಲ್ಲರೂ ಚಪ್ಪಡಿಕಲ್ ಡ್ರೈನ್ ಹಾಕೋದೆಲ್ಲ ಮಾಡ್ತಾರೆ, ಕಾಂಕ್ರೀಟ್ ಡ್ರೈನ್ ಕೊಡ್ತಾ ಇದ್ದೀವಿ. ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಕೊಡ್ತಾ ಇದ್ದೀವಿ. ಇಂಡಿವಿಜುವಲ್ ಸಿವೇಜ್ ಲೈನ್ ಇದೆ. ಎಸ್ ಟಿ ಪಿ ಟ್ಯಾಂಕ್ ಕಟ್ಟಿದ್ದೀವಿ. ಒಂದು ಲಕ್ಷ ಮೂವತ್ತು ಲೀಟರ್ ಕೆಪಾಸಿಟಿ, ಒಂದು ಲಕ್ಷ ಮೂವತ್ತು ಸಾವಿರ litre capacity over head tank ಕೊಡ್ತಾ ಇದ್ದೀವಿ. ಈ ಥರದ್ದು ಡೆವಲಪ್ಮೆಂಟು, ಈ ಥರದ್ದು ಪ್ರೀಮಿಯಮ್ಮು ನಾವೇ ಕೊಡೋಕ್ಕೆ ಸಾಧ್ಯ. ಯಾಕಂದರೆ ಸುತ್ತಮುತ್ತ ಎಲ್ಲರೂ ಹೇಳ್ತಾರೆ ದೊಡ್ಡಾಲದ ಮರ ಬನ್ನಿ, ಈ ಥರ ಪ್ರಾಜೆಕ್ಟ್ ಇದೆ ಆ್ಯಂಡ್ ಪ್ರೀಮಿಯಮ್ ಕೊಡ್ತಾ ಇದ್ದೀವಿ, ಅಗೇನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿದೆ, ಕ್ಲಬ್ ಹೌಸ್ ಕೊಡ್ತೀವಿ, ಅದೆಲ್ಲ ಹೇಳ್ತಾರೆ ಸರ್. ಸುಮ್ಮನೆ ಬಾಯಿ ಮಾತಲ್ಲಿ. ನಾವು ಹಂಗಲ್ಲ ಸರ್, ಕೊಟ್ಟು ನಾವು ಮಾತಾಡ್ತೀವಿ. ಇದು ನಾವು ಆಲ್ರೆಡಿ ಕೊಟ್ಟಿದ್ದೀವಿ, ಕಸ್ಟಮರ್ ತೊಗೊಂಡಿದ್ದಾರೆ, ಹ್ಯಾಪಿಯಾಗಿದ್ದಾರೆ. ಅದು ನಮ್ಮ ಕಮಿಟ್ಮೆಂಟು, ನಮ್ಮ ಚಾಲೆಂಜು ಸರ್. ಜಸ್ಟ್ ಎಕ್ಸಾಂಪಲ್ ಹೇಳ್ತೀನಿ, ನೀವು ಬನ್ನಿ ಇಲ್ಲಿ ನೋಡಿ. ಎಲ್ಲರೂ ಒಂದು ಲೇಔಟ್ ಮಾಡಿದಾಗ ಒಂದು ಬೋರ್ಡ್ ಮಾಡ್ತಾರೆ ಸರ್, ಒಂದು ಬೋರ್ಡ್ ಹಾಕ್ತಾರೆ. ಏನೋ ಬೇಕಾಬಿಟ್ಟಿ ಲೇಔಟಲ್ಲಿ ಒಂದು ಒಳ್ಳೆ ಈ ಹತ್ತು ಎಕರೆ ಇಪ್ಪತ್ತು ಎಕರೆ ಲೇಔಟ್ ಮಾಡಿ ಬೇಕಾಬಿಟ್ಟಿ ಮಾಡ್ತಾರೆ. ನಮ್ದು ನೋಡಿ ಸರ್, ಇದು ಒಂದು ಬೋರ್ಡ್ ನೋಡಿ ಸರ್, ಇದು ಗ್ರಾನೈಟ್ ಸ್ಟೋನ್ ಸರ್. ಇದು ಗ್ರಾನೈಟ್ ಸ್ಟೋನಲ್ಲಿ ಇದು ಮಾಡಿರೋಂಥ ಕಾರ್ವಿಂಗ್ ಇದು. ಏನೋ ಬಂದ್ಬಿಟ್ಟು ಪೇಂಟಲ್ಲಿ ಬರೆದ್ಬಿಡೋದು ಅಥವಾ ಸಿಮೆಂಟ್ದು ಒಂದು ಬಂದ್ಬಿಟ್ಟು ಒಂದು ಮೆಟೀರಿಯಲ್ ಹಾಕ್ಬಿಟ್ಟು ಅಲ್ಲೇ ಒಂದು ನಂಬರ್ ಬರೆದ್ಬಿಟ್ಟು ಎಲ್ಲ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೋಗ್ಬಿಡೋದು, ಆ ಥರ ಮಾಡ್ತಾರೆ. ಬಟ್ ನಮ್ದು ನೋಡಿ ಸರ್, ಇದು ಕ್ವಾಲಿಟಿ ಅಂತಂದರೆ ಈ ಗ್ರ್ಯಾಂಡ್ ಸ್ಟೋನ್ಗೆ ನಾವು ಖರ್ಚು ಮಾಡಿದ್ದೀವಿ ಸರ್. Because ನಾವು ಕೊಡ್ತಾ ಇರೋದು ಪ್ರೀಮಿಯಮ್ಮು. ನೀವು ಗೊತ್ತು, ನಿಮ್ಗೆ ಅನ್ಸ್ಬೇಕು ಅದು ಪ್ರೀಮಿಯಮ್ಮೇ ತೊಗೊತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಅದು ಯಾವಾಗ ಅನ್ಸುತ್ತೆ ಅಂತಂದರೆ ಆ ಮೆಟೀರಿಯಲ್ ಕೊಟ್ಟಾಗ ಅನ್ಸುತ್ತೆ. ಇದು ಸರ್ ನಮ್ಮ ಡೆವಲಪ್ಮೆಂಟು ಸರ್. ಬರೀ ಇಷ್ಟೇ ಅಲ್ಲ ಸರ್ ನಾವು ಹೇಳ್ತಾ ಇರೋದು. ನೋಡಿ ನೀವೇ ಇಲ್ಲಿ ಆಲ್ರೆಡಿ ಕಾರ್ ಪಾರ್ಕಿಂಗ್ ನಿಮಗೆ ರ್ಯಾಂಪ್ ಮಾಡ್ಕೊಟ್ಟಿದ್ದೀವಿ. ಆ್ಯಂಡ್ ಅದು ಬಿಟ್ಟು ನಿಮಗೆ ನಿಮ್ಮ ಮನೆ ಮುಂದೆ, ಪ್ರತಿಯೊಂದು ಮನೆ ಮುಂದೆ ನಿಮಗೆ ಒಂದು ಸ್ಮಾಲ್ ಮಿನಿ ಗಾರ್ಡನ್ ಥರ ಬರುತ್ತೆ ಆ್ಯಂಡ್ ಪ್ಲಾಂಟೇಶನ್ ಕೂಡ ನಾವೇ ಮಾಡ್ಕೊಟ್ಟಿದ್ದೀವಿ ಕಂಪ್ಲೀಟ್ ಆಗಿ ಅದನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ and apart from that sir ನಿಮಗೆ ನಾಲ್ಕು ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇರುವಂಥ ಒಂದು ಪಾರ್ಕ್ ಬರ್ತಾ ಇದೆ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಪಾರ್ಕ್ ಬರ್ತಾ ಇದೆ ಸರ್ ಸಿ ಎ ಜಾಗ ಇದೆ ಸರ್ ಇದರಲ್ಲಿ ಕಾಮನ್ ಅಮ್ಯುನಿಟೀಸ್ ಅಂತೀವಿ ನಾವು ನಾಗರಿಕ ಸೌಲಭ್ಯ ಅಂತ ಅದು ಕೂಡ ನಾವು ಬಿಟ್ಟಿದ್ದೀವಿ ಆ್ಯಂಡ್ ಪಾರ್ಕ್ ನಾಲ್ಕು ಪಾರ್ಕ್ ಹೇಳಿದ್ನಲ್ಲ sir senior citizen sit out place ಆಗಿರ್ಬೋದು ಮಕ್ಕಳು ಆಟ ಆಡ್ಕೊಳ್ಳೋದಕ್ಕೆ ಒಂದು ಪ್ಲೇ ಏರಿಯಾ ಆಗಿರ್ಬೋದು ಈ ಥರದೊಂದು ಫೆಸಿಲಿಟೀಸ್ ನಮ್ಮ ಕಡೆಯಿಂದ ನಾವು ಆಸ್ ಅಮ್ಯುನಿಟೀಸ್ ಥರ ನಾವು ಪ್ರೀಮಿಯಮ್ ಕೊಡ್ತಾ ಇದ್ದೀವಿ ಸರ್ ಸರ್ ನೋಡಿ ಇವಾಗ ಎಲ್ಲ ಲೇಔಟಲ್ಲೂ ಬಂದ್ಬಿಟ್ಟು ಸೈಟ್ ಮಾಡಿದ್ದೀನಿ ಸೈಟ್ ಮಾಡಿದ್ದೀನಿ ಅಂತಾರೆ ಬಿ ಎಮ್ ಆರ್ ಡಿ ಈ ಖಾತಾ ನಾನು ಕೂಡ ಹೇಳಿದ್ದೀನಿ ಬಟ್ ಆದರೆ ಆ ಲೇಔಟ್ಗಳು ಮನೆ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ ಸರ್ ನಮ್ಮ ಲೇಔಟಲ್ಲಿ ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ನಾನು ಹಿಂದೆ ನಾವು ಆಲ್ರೆಡಿ ಒಂದು ಮನೆ ಕಟ್ಕೊಡ್ತಾ ಇದ್ದೀವಿ ಕಸ್ಟಮರ್ಗೆ ಅವರೇ ಕೇಳಿರುವಂತಹ ಒಂದು ಇದು thousand five hundred square feet site sir ಇದು ಆ್ಯಕ್ಚುಲಿ ಹೇಳೋದಾದ್ರೆ ಮೂವತ್ತಿಗೆ ಐವತ್ತು thousand five hundred square feet site ಬರುತ್ತೆ ಈ ಸೈಟಲ್ಲಿ ನಾವು ಬಂದು ತ್ರೀ ಬೆಡ್ರೂಮು ಡೂಪ್ಲೆಕ್ಸು ವಿಲ್ಲಾ ಮಾಡ್ಕೊಡ್ತಾ ಇದ್ದೀವಿ ಇದು ಆಲ್ರೆಡಿ ನಾವು ಗ್ರೌಂಡ್ ಫ್ಲೋರ್ ಮುಗಿಸಿ ಫಸ್ಟ್ ಫ್ಲೋರ್ ವರ್ಕ್ ನಡೀತಾ ಇದೆ ಇದು ನಾವು ಬರೀ ಮಾಡ್ಕೊಡ್ತಾ ಇರೋದೇ ಬರೀ ಎಪ್ಪತ್ತೈದು ಲಕ್ಷಕ್ಕೆ ಅದು ಹೆಂಗೆ ಗೊತ್ತಾ sir site cost plus construction cost ಎರಡೂ ಸೇರಿ ಇಂಟೀರಿಯರ್ಸ್ ಒಂದು ಬಿಟ್ಟು ಸರ್ ಆ ಇಂಟೀರಿಯರ್ಸ್ ಕೂಡ ನಾವೇ ಮಾಡ್ಕೊಡ್ತೀವಿ ಬಟ್ ನಮ್ದು ಇನ್‌ಹೌಸ್ ಟೀಮ್ ಇರೋದ್ರಿಂದ ಅದಕ್ಕೆ ಸಪ್ರೇಟ್ ಚಾರ್ಜಸ್ ಬರುತ್ತೆ ಬಟ್ ಕನ್ಸ್ಟ್ರಕ್ಷನ್ ಸೈಟ್ ಅಂತ ಬಂತಂದರೆ ನಾವು ತುಂಬ ರೀಸನಬಲ್ ಆಗಿ ಮಾಡ್ಕೊಡ್ತೀನಿ ಇದು ಒಂದೇ ವಿಲ್ಲ ಅಲ್ಲ ಸರ್ ಇದು ಎರಡನೇ ವಿಲ್ಲ ಕೂಡ ನಡೀತಾ ಇದೆ ನೀವು ಆಲ್ರೆಡಿ ದೂರದಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ಅದು ಸೆಕೆಂಡ್ ವಿಲ್ಲ ನಮ್ದು ಆ್ಯಕ್ಚುಲಿ ಆ್ಯಂಡ್ ಮೂರನೇ ವಿಲ್ಲ ಕೂಡ ಪ್ಲಾನ್ ಆಗಿದೆ ಒಂದು ವಾರದ ಅವಕಾಶದಲ್ಲಿ ಇನ್ನೊಂದು ಮೂರನೇ ವಿಲ್ಲ ಕೂಡ ಸ್ಟಾರ್ಟ್ ಮಾಡ್ತೀವಿ ನೆಕ್ಸ್ಟ್ ಆಪರ್ಚುನಿಟಿ ಸಿಕ್ಕಿದಾಗ ನೀವು ಬಂದಾಗ ಮೇ ಬಿ ಆ ವಿಲ್ಲ ವರ್ಕ್ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಆಗಿರ್ಬೋದು ಎಲ್ಲರೂ ಹೇಳ್ತಾರೆ B M R D approval individual ಈ ಖಾತಾ ಬನ್ನಿ ನಮ್ಮ ಸೇ ಲೇಔಟ್ಗೆ ಸೈಟ್ ನೋಡಿ ನಾವು ಆಲ್ರೆಡಿ ಕೊಡ್ತೀವಿ ಖಾತಾ ಕೊಡ್ತೀವಿ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ಸರ್ ಹೇಳೋದಲ್ಲ ಸರ್ ಇಲ್ಲಿ ಬನ್ನಿ ಸರ್ ಆಲ್ರೆಡಿ ನಾನೇ ತೋರಿಸ್ತಾ ಇದ್ದೀನಿ ನಿಮಗೆ ನಮ್ದು ಆಲ್ರೆಡಿ ತೊಂಬತ್ತು ಸೈಟು ನಾನು ಹೇಳ್ದಂಗೆ ನಿಮಗೆ ಆರು ಎಕರೆ ಐದು ಗುಂಟೆಲಿರುವಂಥ ಜಾಗ ತೊಂಬತ್ತು ಸೈಟು ಆಲ್ರೆಡಿ ನಿಮಗೆ ಒಟ್ಟು ತೊಂಬತ್ತು ವಿವಿಧ ಅಳತೆಯ ಕೆಳಕಂಡ ನಿವೇಶನಗಳನ್ನು ಬಿಡುಗಡೆ ಮಾಡಲಾಗಿದೆ ಇದು ಬಂದಿರೋದು ಎಲ್ಲಿಂದ B M R D is nothing but Magadi Planning Authority sir ಇದು ಆಲ್ರೆಡಿ ನಮ್ಮ ಹತ್ರ ರೆಡಿ ಇದೆ ಡಾಕ್ಯುಮೆಂಟು ಇದೊಂದು ಆಯ್ತಾ ಸರ್ ಅಗೇನು ಖಾತಾ ಇಲ್ಲ ರಿಜಿಸ್ಟ್ರೇಷನ್ ಆಗಲ್ಲ ಅಂತಾರಲ್ಲ ಸರ್ ಯಾಕೆ ಸರ್ ಖಾತಾ ಇಲ್ಲ ರಿಜಿಸ್ಟ್ರೇಷನ್ ಆಗಲ್ಲ ಬನ್ನಿ ಸರ್ ನಮ್ದು ಆಲ್ರೆಡಿ ಖಾತಾ ಇದೆ ನೋಡಿ ಫಾರ್ಮ್ ನಮ್ ಫಾರ್ಮ್ ನೈನು ನಮೂನೆ ಒಂಬತ್ತು ಅಂತೀವಿ ಸರ್ ಆಲ್ರೆಡಿ ರೆಡಿ ಇದೆ ಇದು ಆ್ಯಂಡ್ ನಮೂನೆ ಹನ್ನೊಂದು ಎ ಅಂತಾರೆ ಸರ್ ಇದನ್ನು form nine and eleven A already ಖಾತಾ ಇದೆ ಸರ್ ಇದು ರೆಡಿ ಇದೆ ಸರ್ ಹೇಗೇನು ಟ್ಯಾಕ್ಸ್ ಪೇಯ್ಡ್ ಸರ್ ನೋಡಿ ಇಲ್ಲಿ ಈ ಇಯರ್ ಟ್ಯಾಕ್ಸ್ ಪೇಯ್ಡ್ ಆಲ್ರೆಡಿ ಕಟ್ಬಿಟ್ಟಿದ್ದೀವಿ ಇದು ಟ್ಯಾಕ್ಸ್ ಪೇಯ್ಡ್ ಕಾಪಿ ಸರ್ ಇದು ಇದು ಆಗಿದೆ ಇದಾದ್ಮೇಲೆ ಏನಾಗಕ್ಕೆ ಇಷ್ಟೆಲ್ಲ ಆದಮೇಲೆ ಸರ್ ರಿಜಿಸ್ಟ್ರೇಷನ್ ಯಾಕೆ ರಿಜಿಸ್ಟ್ರೇಷನ್ ಆಗಿಲ್ಲ ಸರ್ ನೋಡಿ ರಿಜಿಸ್ಟ್ರೇಷನ್ ಆಗಿದೆ ನೀವೇ ನೋಡಿ ಡೇಟ್ ನೋಡಿ sir fifth day of September two two thousand twenty five ಇಲ್ಲಿ ಜಸ್ಟ್ ನಿಮಗೆ ಒಂದು ಒನ್ ಆ್ಯಂಡ್ ಹಾಫ್ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆ ಆಗಿರುವಂಥ ಪ್ರಾಪರ್ಟಿ ಇದು ಸೇಲ್ ಡೀಡ್ ಆಗಿದೆ ಇದಕ್ಕಿಂತ ಇನ್ಯಾರು ಹೇಳ್ತಾರೆ sir and again sir when it comes to document ಇದು ಬಂದು ನಾನು ಹೇಳ್ತಾ ಇರೋದು ಬಿ ಎಮ್ ಆರ್ ಡಿ ಈ ಖಾತಾ ಬಟ್ ಇಡೀ ಈ ಡಾಕ್ಯುಮೆಂಟು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ನಲ್ವತ್ತರಿಂದನೂ ಇದು ಜನರಲ್ ಪ್ರಾಪರ್ಟಿ ನಮ್ಮ ಹತ್ರ ಎಂಬತ್ತೈದು ವರ್ಷದ ಡಾಕ್ಯುಮೆಂಟ್ ಇದೆ ಸರ್ ಆ್ಯಂಡ್ ಲಾಸ್ಟ್ ಟ್ರಾನ್ಸಾಕ್ಷನ್ ಅಂದರೆ ಲಾಸ್ಟ್ ಪರ್ಚೇಸ್ ಆಗಿರೋಂಥ ಈ ಪ್ರಾಪರ್ಟಿ ಎರಡು ಸಾವಿರದ ಏಳರಲ್ಲಿ ತೊಗೊಂಡಿರೋಂಥದ್ದು ಎರಡು ಸಾವಿರದ ಏಳರಿಂದ ಇವತ್ತುವರೆಗೂ ಇದು ಸಿಂಗಲ್ ಓನರ್ ಪ್ರಾಪರ್ಟಿ ಸರ್ ಹದಿನೆಂಟು ವರ್ಷ single owner property in fact land owner ಯಾರು ಇದ್ದಾರೆ ಅವರೇ ಬಂದು ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡ್ತಾರೆ ಇದು ಡೈರೆಕ್ಟ್ ಪರ್ಚೇಸು ನೀವು ಯಾರೋ ಇಲ್ಲಿ ಮಿಡಲ್ ಮ್ಯಾನ್ ಇದ್ದಾರೆ ಯಾರೋ ಒಬ್ರು ಇದ್ದಾರೆ ಅದರಲ್ಲಿ ಯಾರೋ ಕಮಿಷನ್ ಇಟ್ಕೊಂಡು ಮಾಡ್ತಾರೆ ಆ ಥರದ್ದು ಯಾವುದೇ ಥರದ್ದು ನಿಮ್ಗೆ ಇದಿಲ್ಲ ಆ್ಯಂಡ್ ನೀವು ಬಂದಾಗ ನಮ್ಮ ಆಫೀಸ್ಗೆ ನಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಏನು ನಮ್ಮ ಹತ್ರ ಮಾತಾಡಿದ್ದಾರೆ ಏನಿದೆ ಅವ್ರದ್ದು ಒಂದು ವೀಡಿಯೋ ಬೈಟ್ ಇದೆ ನಿಮ್ಮ ನಂಬರ್ ಶೇರ್ ಮಾಡ್ತೀವಿ ನೀವು ಅವ್ರ ಹತ್ರ ಧೈರ್ಯವಾಗಿ ಮಾತಾಡಿ ಅವ್ರ ಹತ್ರ ನಿಮ್ಗೆ ಏನೇನು ಪ್ರಾಬ್ಲಮ್ಸ್ ಇದೆ ಏನೇನು ಕ್ವೈರೀಸ್ ಇದೆ ಅವ್ರ ಹತ್ರ ಕೇಳಿ ತಿಳ್ಕೊಂಡು ನೀವು ಅದಾದಮೇಲೆ ನಿಮ್ಮಂತ ಡಿಸಿಷನ್ ತೊಗೊಬೋದು ಇದು ನಮ್ಮ documentation sir it's a nineteen thirty nine general property ನಮ್ಮ ಲೇಔಟಲ್ಲಿ ನೀವು ಪ್ರೈಸಿಂಗ್ ಅಂತ ನೋಡೋದಾದರೆ, ಅವಾಗಲೇ ನಾನು ಹೇಳ್ತಿದ್ದೆ ವಿಡಿಯೋದಲ್ಲಿ ನಿಮಗೆ, ಬೆಂಗಳೂರಲ್ಲಿ ಸೈಟ್ ತೊಗೊಂಬಂದ್ರೆ ಕೋಟಿ ಕೋಟಿ ಇರಬೇಕು ಅಂತ. ಆದರೆ ನಮ್ಮ ಲೇಔಟಲ್ಲಿ ನೀವು ಸೈಟ್ ತೊಗೊಬೇಕಂದ್ರೆ ಬರೀ ನಲ್ವತ್ತರಿಂದ ಐವತ್ತು ಸಾವಿರ ದುಡಿಮೆ ಇದ್ರೆ ಸಾಕು, ನೀವು ಬಂದು ಸೈಟ್ ತೊಗೊಬೋದು. ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಾನು ಈ ಸೈಟ್ನ ಆಫರ್ ಮಾಡ್ತಾ ಇದ್ದೀನಿ. B M R D approval, individual ಈ ಖಾತಾ. ಆ್ಯಂಡ್ ಅಗೈನ್ Vision Express ಅಂತ ಈ ನಮ್ಮ ಏನಿದೆ ಯೂಟ್ಯೂಬ್ ಚಾನಲ್ಲು, ನೀವು ಅವ್ರನ್ನ ರೆಫರ್ ಮಾಡಿದ್ರೆ, ಅವ್ರ ಹೆಸರನ್ನ ರೆಫರ್ ಮಾಡಿದ್ರೆ ನಿಮಗೆ ಸ್ಪಾಟಲ್ಲಿ ಟೂ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಡ್ತೀನಿ. ಅದು ಬಿಟ್ಟು ಸರ್, ನೀವೇನಾದರೂ ಸ್ಪಾಟಲ್ಲೇ ಬಂದಿದ್ದ ದಿನಾನೇ ನೀವು ಸೈಟ್ ಇಷ್ಟಪಟ್ಟು ನೀವು ಅನ್ಕೊಂಡಿದ್ದ ನಂಬರ್ನ ಸೆಲೆಕ್ಟ್ ಮಾಡಿ ನೀವು ಅವತ್ತೇ ಟೋಕನ್ ಅಡ್ವಾನ್ಸ್ ಕೊಟ್ಟು ಬ್ಲಾಕ್ ಮಾಡ್ತೀರಂದರೆ ನಿಮಗೆ ಹತ್ತು ಗ್ರಾಮ್ ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೀನಿ. ಇದು ಬಂದು ಲಿಮಿಟೆಡ್ ಪೀರಿಯಡ್ ಅಷ್ಟೇ ಇರೋದು. ನವಂಬರ್ ಮೂವತ್ತನೇ ತಾರೀಕಿಗೆ ಈ ಆಫರ್ನ ಕ್ಲೋಸ್ ಮಾಡ್ತೀವಿ. ಹಾಗೆ ನೀವು ಲೋನ್ ನೋಡೋದಾದರೆ ಡೋರ್ ಟು ಡೋರ್ ಸ್ಟೆಪ್ಪು ನಮ್ಮದು ಲೋನ್ ಸರ್ವಿಸ್ ಇದೆ. ನಿಮ್ಮ ಮನೆಗೆ ಬಂದು ನಾವು ಲೋನ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ, ನಮ್ಮ ಟೀಮು ಕರೆಕ್ಟ್ ಪ್ರತಿಯೊಂದು ಡಾಕ್ಯುಮೆಂಟ್ ಎಲಿಜಿಬಿಲಿಟಿ ಚೆಕ್ ಮಾಡಿ ನಿಮಗೆ ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮದು ಸರ್. ಸರ್, ನೀವು ನಮ್ಮ ಪ್ರಾಪರ್ಟಿ ವಿಸಿಟ್ ಮಾಡಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ರೋ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಟೀಮ್ ಜೊತೆ ಕೋರ್ಡಿನೇಟ್ ಮಾಡಿ. ಅವ್ರು ನಿಮಗೆ ಕ್ಯಾಬ್ ಆಗಿರ್ಬೋದು ಅಥವಾ ನೀವೇ ಬರ್ತೀರ ಅಂತಂತಂದರೆ ನಿಮ್ಮ ಲೊಕೇಶನ್ ಕರೆಕ್ಟಾಗಿ ಅವ್ರು ಶೇರ್ ಮಾಡ್ತಾರೆ. ಬಂದು ನೀವು ಪ್ರಾಜೆಕ್ಟ್ ನೋಡ್ಬೋದು ಅಥವಾ ಕ್ಯಾಬಲ್ಲಿ ಡೋರ್ ಟು ಡೋರ್ ಸರ್ವಿಸ್ ಇರೋದ್ರಿಂದ ನಮ್ಮ ಪ್ರಾಜೆಕ್ಟ್ ವಿಸಿಟ್ ಮಾಡಿಕೊಂಡು ಫ್ಯಾಮಿಲಿ ಸಮೇತ ನೀವು ಆಲ್ರೆಡಿ ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀವಿ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂತಂದರೆ ಅವ್ರ ಹತ್ರ ಕೋರ್ಡಿನೇಟ್ ಮಾಡಿ.